ಇನ್ನು ಡಾಕ್ಟರ್, ನನ್ನ ಪ್ರಶ್ನೆ ಏನು ಅಂತಂದ್ರೆ, ಈ PollutionImpact ಇರುವಂಥವ್ರು ಅಥವಾ ಹೆಚ್ಚು ಕೆಲಸ ಮಾಡುವಂಥವ್ರು PollutionImpactಗೆ ಸಂಬಂಧಪಟ್ಟಾಗೆ ಇಂಥವರಲ್ಲಿ ಅಸ್ತಮಾ ಸಮಸ್ಯೆಗಳು ಜಾಸ್ತಿ ಆಗುತ್ತಾ? ಆ ರೀತಿ ಆಗೋದಾದ್ರೆ ಯಾರೆಲ್ಲ ಸಫರ್ ಮಾಡ್ತಾರೆ ಇದರಲ್ಲಿ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಕೆ, ಬೆಂಗಳೂರಿನ ಉದಾಹರಣೆ ತಗೊಳ್ಳೋಣ ನಾವು. ಬೆಂಗಳೂರಲ್ಲಿ PollutionImpact ಜಾಸ್ತಿ ಇದೆ, ಒಪ್ಕೋತೀರಾ?
ಹೌದು.
ಓಕೆ, ಹಾಗಿದ್ರೆ ಡೆಲಿವರಿ ಬಾಯ್ಸ್ಗಳು ಅವರು ರೋಡ್ ಮೇಲೆ ಇರ್ತಾರೆ ಅಲ್ವಾ? ಆಟೋ ಡ್ರೈವರ್ಗಳು ಅವರು ಜೀವನ ಪರ್ಯಂತ ಅಲ್ಲೇ ಇರ್ತಾರೆ, ಯಾಕಂದರೆ ಅವ್ರದ್ದು ಕಾಯಕನೇ ಅದು. ಟ್ರಾಫಿಕ್ ಪೊಲೀಸರು, ಬೀದಿ ಬದಿ ವ್ಯಾಪಾರ ಮಾಡುವಂಥ ಸ್ಟ್ರೀಟ್ ವೆಂಡರ್ ಅಂತ ಹೇಳ್ತೀವಿ, ಅವರುಗಳು ಅವ್ರದ್ದು ಸಾಕಷ್ಟು ಜೀವನದ ಏನು ತುಂಬ ಹೊತ್ತು ಅಲ್ಲೇ ಇರ್ತದೆ. ಹಾಗಿದ್ರೆ ಇವರು ಎಲ್ಲರಿಗೂ ಅಸ್ತಮಾ ಇದೆಯಾ?
ಇಲ್ಲ,
PollutionImpact ಅಥವಾ ನಾವು ಏನು ವಾಯುಮಾಲಿನ್ಯ ಅಂತ ಹೇಳ್ತೀವಿ, ಅದು ಒಂದು ಕಾರಣ ಅಂತಿದ್ರೆ ಎಲ್ಲರಿಗೂ ಯಾಕೆ ಬರಲ್ಲ? ಹಾಗಿದ್ರೆ ಇದು ಒಂದೇ ಕಾರಣ ಆಗಿರೋದಲ್ಲ. ಅಂದರೆ ಅಸ್ತಮಾಕ್ಕೆ PollutionImpact ಒಂದೇ ಕಾರಣನ ಅಲ್ಲ. ನಾನು ಹೇಳ್ತೀನಿ, PollutionImpact ನೀವು ಕಂಟ್ರೋಲ್ ಮಾಡೋಕ್ಕೆ ಆಗತ್ತೆ ಇಲ್ಲೋ ಗೊತ್ತಿಲ್ಲ, ಆದರೆ ಅಸ್ತಮಾ it is possible. ನೀವು ಅದನ್ನು ಹತೋಟಿ ತರ್ಬೋದು. ನೀವು ಈ ಒಂದು ಅಲೈನ್ಮೆಂಟ್ ಥೆರಪಿಯನ್ನು ಕಲ್ತ್ಕೊಂಡ್ಬಿಟ್ಟು ನೀವು ಆರಾಮಾಗಿರ್ಬೋದು. ಇನ್ನು ಉದಾಹರಣೆ ಕೊಡ್ತೀನಿ. ಈಗ ಮಳೆ ಬರುತ್ತಲ್ವ, ಮಳೆ ಬಂದ ಕೂಡಲೇ ಏನಾಗುತ್ತೆ ನಮಗೆ? ಥಂಡಿ ಆಗುತ್ತೆ ಅಥವಾ ಇಮಿಡಿಯೇಟಾಗಿ ಶೀತ, ಇದು ಮೂಗು ಸೋರೋದು, ಸ್ವಲ್ಪ ಒಂಚೂರು ನೆಗಡಿ ಕೆಮ್ಮು ಬರೋ ಥರದ್ದೆಲ್ಲ ಆಗುತ್ತೆ.
ಶೀತ ಆಗುವಂಥದ್ದು.
ಇದು ಎಲ್ಲರಿಗೂ ಆಗುತ್ತಾ ಅಥವಾ ಎಲ್ಲರಿಗೂ ನೆಕ್ಸ್ಟ್ ಮುಂದಿನ ಹಂತ ಅಸ್ತಮಾ ಆಗ್ಬಿಡುತ್ತಾ? ಇಲ್ಲ. ಸೊ ಥಂಡಿ ಇರೋದಕ್ಕೇನೆ ಅಥವಾ ಶೀತ ಆದ ಕೂಡಲೇ ನಮಗೆ ಅಸ್ತಮಾಕ್ಕೆ ಹೋಗುತ್ತೆ ಅನ್ನೋದಿಲ್ಲ, ಅದು ಅಲ್ಲ. ಆಯಿತಾ? ನಾವು ನಮ್ಮ ರೋಗನಿರೋಧಕ ಶಕ್ತಿಯನ್ನು, ನಮ್ಮ ಗಂಟಲನ್ನು, ನಮ್ಮ ಮೂಗಿನ ಹೊಳ್ಳೆಯನ್ನು, ನಮ್ಮ ಶ್ವಾಸಕೋಶವನ್ನು ಎಷ್ಟರ ಮಟ್ಟಿಗೆ ಆರೋಗ್ಯದ ಇಟ್ಕೊಂಡಿರ್ತೀವಿ, ಫಿಟ್ಟಾಗಿ ಇಟ್ಕೊಂಡಿರ್ತೀವಿ, ಅದ್ರ ಮೇಲೆ ಇರುತ್ತೆ. ಶೀತಲ ಪ್ರದೇಶಕ್ಕೆ ಹೋಗೋಣ, ಯಾವಲ್ಲಿ ಹಿಮಾಚಲ ಪ್ರದೇಶ ಹೋಗೋಣ, ಕಾಶ್ಮೀರಕ್ಕೆ ಹೋಗೋಣ, ಅಥವಾ ನೇಪಾಳ ಕಡೆ ಆ ಕಡೆ ಎಲ್ಲ ಹೋದರೆ ಅಲ್ಲೂ ಶೀತ ಇರುತ್ತಲ್ವ, ಅವ್ರ ಎದುರು ಅಸ್ತಮಾ ಇದೆಯಾ?
ಹೌದು.
ಅಲ್ಲಿ ಎಷ್ಟೋ ಜನರಿಗೆ ಅಲ್ಲಿ ಅಸ್ತಮಾ ಅನ್ನೋದು ಕಾಣೋದೇ ಇಲ್ಲ ನಾವು. ಇನ್ಫ್ಯಾಕ್ಟ್ ಅವ್ರು ಇನ್ನೂ ಫಿಟ್ ಆಗಿರ್ತಾರೆ. ಸೊ ಇದು ಯಾವುದೂ ಕಾರಣ ಆಗಿರಲ್ಲ, ಇಲ್ಲಿ ಕಾರಣನೇ ಬೇರೆ ಆಗಿರುತ್ತೆ. ಆ ಕಾರಣವನ್ನು ಹುಡುಕ್ಬಿಟ್ಟು ಅದಕ್ಕೆ ಯಾವಾಗ ಚಿಕಿತ್ಸೆ ಕೊಡ್ತೀವಿ ಆವಾಗಷ್ಟೇ ವಾಸಿಯಾಗತ್ತೆ. ಇಲ್ಲ ಅಂತ ಹೇಳಿದರೆ ಜೀವನ ಪರ್ಯಂತ ಹಿಂಗೆ ಹೋಗ್ತಾ ಇರುತ್ತೆ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
ಈ ಒಂದು ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇದ್ದವರಲ್ಲಿ ಕೂಡ ಅಸ್ತಮಾ ಟ್ರಿಗರ್ ಆಗುತ್ತಾ? ಸೊ ಮಾನಸಿಕವಾಗಿ ಮಾನಸಿಕ ಸಮಸ್ಯೆಗಳಿದ್ದವರಲ್ಲಿ ಅಸ್ತಮಾ ಬರುವಂಥದ್ದು ಅಥವಾ ಇರುವಂಥ ಅಸ್ತಮಾ ಲೆವೆಲ್ಸ್ ಜಾಸ್ತಿ ಆಗುವಂಥದ್ದು ಏನು ಹೇಳ್ತೀರಾ ಡಾಕ್ಟರ್?
ಯೂಶ್ವಲಿ ನೀವು ನೋಡಿ, ಸ್ವಲ್ಪ ಉದ್ವೇಗ ಆದ ಕೂಡಲೇ ಅಥವಾ ಆಂಗ್ಸೈಟಿ ಅಂತಲೇ ಹೇಳ್ತೀವಿ, ಅಥವಾ ಒಂಚೂರು ಸ್ಟ್ರೆಸ್ ಆದ ಕೂಡಲೇ ಅಸ್ತಮಾ ಇರೋರಿಗೆ ಸ್ವಲ್ಪ ಅದು ಅಟ್ಯಾಕ್ ಆಗೋ ಥರ ಆಗುತ್ತೆ, ಸ್ವಲ್ಪ ಶ್ವಾಸ ಮೇಲ್ಗಡೆ ಆಗೋದು. ಹಾಗಿದ್ರೆ ನಿಮ್ಗೆ ಎಲ್ಲೋ ಒಂದು ಕಡೆ ನಂಬಿಕೆ ಬರ್ತಾ ಇಲ್ವಾ?
ಮನಸ್ಸು ಎಲ್ಲೋ ಒಂದು ಕಡೆ ಅಟ್ಯಾಚ್ ಆಗಿದೆ ಈ ರೋಗಕ್ಕೆ ಅಂತ ಹೇಳಿಬಿಟ್ಟು ಅಲ್ವಾ? ಅಂದರೆ ಅಸ್ತಮಾ ಅನ್ನೋದು ಸಂಪೂರ್ಣವಾಗಿ ಶಾರೀರಿಕ ರೋಗನ? ಖಂಡಿತ ಅಲ್ಲ. ಇಲ್ಲಿ ಮನಸ್ಸು ಎಲ್ಲೋ ಒಂದು ಕಡೆ ಟ್ರಿಗರ್ ಮಾಡ್ತಾ ಇರುತ್ತೆ. ಹಾಗಾಗಿ ಅಸ್ತಮಾಕ್ಕೆ ಶಾರೀರಿಕ ಚಿಕಿತ್ಸೆ ಮಾತ್ರ ಅವಶ್ಯಕತೆ ಇದೆಯಾ? ಅದು ಮಾತ್ರ ನಿಮಗೆ ಹೆಲ್ಪ್ ಆಗುತ್ತಾ? ಇಲ್ಲ, ಮಾನಸಿಕ ಚಿಕಿತ್ಸೆನೂ ಬೇಕಾಗತ್ತೆ. ಅಸ್ತಮಾ ಕಂಟಿನ್ಯೂಸ್ ಸ್ಟ್ರೆಸ್ ಇದ್ದಾಗ ಅಥವಾ ಉದ್ವೇಗ ಅಥವಾ ಉದ್ವೇಗ ಇದ್ದಾಗ ನಮ್ಮ ನಮ್ಮ ಒಂದು ಮೈಂಡ್ ನಮಗೆ ಎಷ್ಟೋ ರೋಗಗಳು ತರಿಸ್ಬೋದು. ಅದರಲ್ಲಿ ಅಸ್ತಮಾನೂ ಒಂದು. ಅಥವಾ ಅಸ್ತಮಾ ನಿಮಗೆ ಸಣ್ಣ ಪ್ರಮಾಣದಲ್ಲಿ ಇದ್ದಾಗ ಅಥವಾ ಅಸ್ತಮಾ ಪೀಡಿತರಾಗಿದ್ದಾಗ ಈ ಮಾನಸಿಕ ಉದ್ವೇಗಗಳು ಅಥವಾ ಸ್ಟ್ರೆಸ್ ಅಂತ ಏನು ಹೇಳ್ತೀವಿ ಅದು ಖಂಡಿತ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಮತ್ತಷ್ಟು ಟ್ರಿಗರ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಚಿಕಿತ್ಸೆ ಶರೀರಕ್ಕೆ ಮಾತ್ರ ಅಲ್ಲ, ಮನಸ್ಸಿಗೂ ಮುಖ್ಯವಾಗಿರುತ್ತೆ.
ಖಂಡಿತ. ಇನ್ನು ಈ ಅಸ್ತಮಾ ಅನ್ನುವಂಥದ್ದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುವಂಥ ಅಂಟು ಕಾಯಿಲೆನ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮೋಸ್ಟ್ಲಿ ಮುಂಚೆ ಎಲ್ಲ ಆ ಥರ ಒಂದು ಪರಿಕಲ್ಪನೆ ಇತ್ತು ಜನರಿಗೆ, ಅಸ್ತಮಾ ಅನ್ನೋ ಸಾಂಕ್ರಾಮಿಕ ರೋಗ ಒಬ್ಬರಿಂದ ಒಬ್ಬರಿಗೆ ಹೋಗುತ್ತೆ, ಹರಡುತ್ತೆ ಅಂತ. ನನ್ನ ಪ್ರಕಾರ ಇತ್ತೀಚಿನ ಜನರಲ್ಲಿ ಆ ಒಂದು ಬಿಲೀಫ್ ಸಿಸ್ಟಮ್ ಯಾರಿಗೂ ಇಲ್ಲ. ಯಾಕಂತ ಹೇಳಿದ್ರೆ ಅಸ್ತಮಾ ಅನ್ನೋದು ಖಂಡಿತ ಸಾಂಕ್ರಾಮಿಕ ರೋಗ ಅಲ್ವೇ ಅಲ್ಲ. ಅಂದರೆ ಮನೆಯಲ್ಲಿ ಒಬ್ಬರಿಗೆ ಇದ್ದಾಗ ಅದರಿಂದಾಗಿ ಇನ್ನೊಬ್ಬರಿಗೆ ಬರೋದು ಅಥವಾ ಮನೇಲಿ ಇದ್ದವರಿಗೆಲ್ಲ ಬರುತ್ತೆ ಅನ್ನೋದು ಖಂಡಿತವಾಗ್ಲೂ ಅಲ್ಲ. ಇದು ಒಬ್ಬರಿಂದ ಒಬ್ಬರಿಗೆ ಹರಡೋದೇ ಇಲ್ಲ. ಇವರು ಅಂದರೆ ಮನೇಲಿ ಇದ್ದವರು ಎಲ್ಲರೂ ಒಬ್ರಿಗೆ ಬಂದರೆ ಮಿಕ್ಕಿದವರೆಲ್ಲ ಸೇಫ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಅಸ್ತಮಾ ಅನ್ನೋದೇ ಬೇರೆ ಥರ ರೋಗ. ಇಲ್ಲಿ it's not infection, ಅಂದರೆ ಯಾವುದೋ ಒಂದು ಮೈಕ್ರೋಬ್ ಇನ್ಫೆಕ್ಷನ್ ಮಾಡಿ ಇನ್ಫೆಕ್ಷನ್ ಆಗಿ ಒಳಗಡೆ ಇನ್ಫೆಕ್ಷನ್ ಆಗಿ ಸ್ಪ್ರೆಡ್ ಆಗ್ತಾ ಇದೆಯಾ? ಖಂಡಿತ ಇಲ್ಲ. ಅಸ್ತಮಾ ಇದ್ದಾಗ ಇನ್ಫೆಕ್ಷನ್ ಆಗ್ಬೋದು, ಆಯಿತಾ? ಹಾಗಾಗಿ ಇದು ಖಂಡಿತ ಸಾಂಕ್ರಾಮಿಕ ರೋಗ ಅಲ್ಲ, ನಿಮ್ಗೆ ಯಾರಿಗೂ ಬರೋದೇ ಇಲ್ಲ ಅದು.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
So ಎಲ್ಲೋ ಒಂದು ಕಡೆ ಈಗ ಇನ್ನೇನು ಮಳೆ ಶುರುವಾಗ್ತಾ ಇದೆ ಅಥವಾ ಥಂಡಿ ವಾತಾವರಣ, ಬೇಸಿಗೆಯಿಂದ ನಮಗೊಂದು ರೀತಿ ವೆದರ್ ಚೇಂಜ್, ಕ್ಲೈಮೇಟ್ ಚೇಂಜ್ ಎಲ್ಲವೂ ಕೂಡ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಇರುವಂಥ ಅಸ್ತಮಾ ಪೇಷಂಟ್ಸು ಆತಂಕಕ್ಕೆ ಒಳಗಾಗ್ಬಿಡ್ತಾರೆ. ಸೊ ಈ ವರ್ಷ ಕೂಡ ಸಫರ್ ಮಾಡಲೇಬೇಕಾಗತ್ತೆ ಅಂತ. ಸೊ ಅಂಥವರಿಗೆ ಈ ಒಂದು ಅಲೈನ್ಮೆಂಟ್ ಥೆರಪಿ ಅನ್ನುವಂಥದ್ದು ಟ್ರೀಟ್ಮೆಂಟು ಹೇಗೆ ಸಹಾಯ ಮಾಡುತ್ತೆ ಆ್ಯಂಡ್ ಅವರು ಅಸ್ತಮಾಯಿಂದ ಹೊರಗಡೆ ಬರೋದಕ್ಕೆ ಹೇಗೆ ಹೆಲ್ಪ್ ಆಗುತ್ತೆ ಅಂತ?
ಯೂಶ್ವಲಿ ಅಸ್ತಮಾ ಟ್ರಿಗರ್ ಆಗೋದು ಚಳಿಗಾಲದಲ್ಲಿ. ಅಂದರೆ ನೀವು ಅಸ್ತಮಾ ಪೀಡಿತರು ಏನಿದ್ದಾರೆ ಅವ್ರು ಸಫರ್ ಆಗೋದು ಚಳಿಗಾಲದಲ್ಲಿ. ಮಳೆಗಾಲದಲ್ಲಿ ಸಫರ್ ಆಗೋದು ಆ ಒಂದು ಇದು ಅಂದರೆ ಕಡಿಮೆ ಇರುತ್ತೆ. ಯಾಕಂತ ಹೇಳಿದರೆ ಟ್ರಿಗರ್ ಅಷ್ಟು ಈಸಿಯಾಗಿ ಆಗಲ್ಲ. ಆಗೋದು ತೀರಾ ಮಳೆ ಬರ್ತಾ ಇರುತ್ತೆ, ತುಂಬ ಮಳೆ ಬರ್ತಾ ಇರುತ್ತೆ, ವಾತಾವರಣ ತುಂಬ ಕೋಲ್ಡ್ ಆಗಿರುತ್ತೆ, ಆವಾಗಷ್ಟೇ ಆಗೋದು. ನಾನು ಮುಂಚೆನೇ ಹೇಳಿದೆ, ಶೀತಗಾಳಿ ಆಗಿರಬೇಕು, ಶೀತತೆ ಇರಬೇಕು, ಆವಾಗಷ್ಟೇ ಅಸ್ತಮಾ ಟ್ರಿಗರ್ ಆಗುತ್ತೆ ಅಂತ. ಇಲ್ಲಿ ಮುಖ್ಯವಾಗಿ ನಾವು ಪ್ರಿಕಾಷನ್ ಏನು ತಗೋಬೇಕು ಅಂತ ಹೇಳಿದರೆ ವಾರ್ಮ್ ಕ್ಲೋತ್ಸ್ ಹಾಕೋಬೇಕು, ಆ ಶೀತ ಗಾಳಿ ನಮ್ಮ ಮೂಗಿನ ಒಳಗಡೆ ಹೋಗದಿರೋದು ನೋಡ್ಕೋಬೇಕು. ಹಾಗೆ ಒಳ್ಳೊಳ್ಳೆ ನರಿಷ್ಮೆಂಟ್ ಅಥವಾ ನ್ಯೂಟ್ರಿಯೆಂಟ್ಸ್ ಇರುವಂತಹ ಸೀಸನಲ್ ಆಹಾರವನ್ನು ಸೇವನೆ ಮಾಡಬೇಕು.
ಸೊ ಏನೆಲ್ಲ ಮಾಡಬೇಕು, ಡೂಸ್ ಅಂಡ್ ಡೋಂಟ್ಸ್ ಪ್ರತಿಯೊಂದು ಕೂಡ ನೀವು ಅಲೈನ್ಮೆಂಟ್ ಥೆರಪಿ ಪ್ರೋಗ್ರಾಮ್ಗೆ ಜಾಯ್ನ್ ಆದಾಗ ಅವ್ರಿಗೆ ತಿಳಿಸ್ಕೊಡ್ತೀರಾ. ಜೊತೆನಲ್ಲಿ ಈ ಏಜ್ ಆದವ್ರಿಗೆ ಈ ಒಂದು ಸಮಸ್ಯೆಯಿಂದ ಸಫರ್ ಆಗುವಂಥದ್ದನ್ನ ನೋಡ್ತಿದ್ದೀರಾ ನಿಮ್ಮ ಪ್ರಾಕ್ಟೀಸ್ನಲ್ಲಿ, ಯಾವ ರೀತಿ ಬರ್ತಾ ಇದ್ದಾರೆ ಪೇಷಂಟ್ಸ್ ಅಂತ ಡಾಕ್ಟರ್?
ಓಕೆ, ಅಸ್ತಮಾ ಅನ್ನೋದಕ್ಕೆ ಇವಾಗ ಏಜ್ ಗ್ರೂಪ್ ಮಾಡ್ಕೊಂಡು ನಾವು ಇರ್ಲಿಕ್ಕೆ ಆಗಲ್ಲ. ಚಿಕ್ಕ ಮಕ್ಕಳಿಂದ ಏಜ್ ಆದವರು ಇರ್ತಾರೆ. ನನ್ನ ಹತ್ರ ಬರೋದು ಬರ್ಬೇಕಾದ್ರೆ ಎಷ್ಟೋ ಜನ ಪೇಷಂಟ್ ಹತ್ತು ವರ್ಷ ಇಪ್ಪತ್ತು ವರ್ಷ ಸಫರ್ ಆಗಿದ್ದವರು ಇದ್ದಾರೆ. ಅಂದರೆ ಕ್ರಾನಿಕ್ ಆಗಿ ಅವರು ಸಫರ್ ಆಗ್ತಾನೆ ಇದ್ದಾರೆ, ಔಷಧಿ ತಗೋತಾನೆ ಇದ್ದಾರೆ. ಹಾಗಾಗಿ ಏಜ್ ಗ್ರೂಪಲ್ಲಿ ನಾವು ಡಿವೈಡ್ ಮಾಡ್ಲಿಕ್ಕಂತೂ ಇಲ್ಲಿ ಖಂಡಿತವಾಗಲ್ಲ. ಎಲ್ಲ ಏಜ್ ಗ್ರೂಪವರು ಈ ರೋಗದಿಂದ ಪೀಡಿತರಾಗೋರು ಇದ್ದೇ ಇದ್ದಾರೆ. ನಾನು ಪ್ರಶ್ನೆ ಕೇಳಿದೆ, ವ್ಯಾಯಾಮ ಮಾಡಬಹುದಾ? ಖಂಡಿತ ಮಾಡಬಹುದು. ಎಷ್ಟೋ ಜನ ಅಸ್ತಮಾ ಪೀಡಿತರು ಸ್ಪೋರ್ಟ್ಸಲ್ಲಿದ್ದಾರೆ, ಸ್ವಿಮ್ ಮಾಡ್ತಾರೆ, ಜಿಮ್ ಮಾಡ್ತಾರೆ, ಎಲ್ಲವೂ ಮಾಡ್ತಾರೆ. ಆದರೆ ಇದಕ್ಕೆ ಅಲೈನ್ಮೆಂಟ್ ಥೆರಪಿಯಲ್ಲಿ ನೀವು ಸರಿಯಾದ ರೀತಿಯಲ್ಲಿ ಅದನ್ನು ರೆಡಿ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಅಸ್ತಮಾದಲ್ಲಿ ನಮಗೆ ಪ್ರಾಬ್ಲಮ್ ಆಗುವಂಥದ್ದು ಲಂಗ್ಸ್ ಇಶ್ಯೂ ಅಥವಾ ಶ್ವಾಸಕೋಶದ ಒಂದು ಶಕ್ತಿ ಕಮ್ಮಿ ಆಗಿರ್ತದೆ. ಅದನ್ನು ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ಎಲ್ಲವನ್ನ ಮಾಡ್ಬೋದು. ನಾನು ನೋಡಿ ನನ್ನ ಒಂದು ಜೀವನದಲ್ಲಿ ನಾನು ನೋಡಿದ್ದೀನಿ, ಅಸ್ತಮಾ ಇದ್ದು ಕೂಡ ಅಥವಾ ಅಸ್ತಮಾದ ಸಫರ್ ಆದವರು ಪರ್ವತಾರೋಹಣ ಸಮೇತ ಮಾಡಿದ್ದಾರೆ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
So asthma ಬಗ್ಗೆ ನಮಗೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ತಿಳಿಸ್ಕೊಟ್ರಿ. ಕಾರಣಗಳಾಗಿರ್ಬೋದು, ಲಕ್ಷಣಗಳು ಯಾವ ರೀತಿ ಕಂಡು ಬರುತ್ತೆ, ಏನೋ ಯಾವ ರೀತಿ ಆಹಾರಗಳನ್ನ ತಗೊಂಡ್ರೆ ಅವ್ರಿಗೆ ಇನ್ನಷ್ಟು ಟ್ರಿಗರ್ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ತಾ ಇದ್ರಿ. ಅಸ್ತಮಾ ಪೇಷಂಟ್ಸ್ ಸುಮಾರು ಕಾರ್ಯಕ್ರಮ ನೋಡ್ತಿರ್ತಾರೆ ಅಥವಾ ಅಸ್ತಮಾ ಇರೋ ಅಂಥವ್ರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಸ್ತಮಾ ಬಂದ ಕೂಡಲೇ ನಾನು ನನ್ನ ಲೈಫ್ ಮುಗೀತು, ನಾನೇನೋ ಮಾಡಲಿಕ್ಕಾಗಲ್ಲ, ಜಿಮ್ಗೆ ಹೋಗೋಕ್ಕಾಗಲ್ಲ, ನಾನು ಆ್ಯಕ್ಟಿವಿಟಿ ಮಾಡಲಿಕ್ಕಾಗಲ್ಲ, ಜೀವನ ಪೂರ್ತಿ ನಾನು ಔಷಧಿ ತಗೋತಿರ್ಬೇಕು ಅಂತ ಅಂದ್ಕೋಬೇಡಿ. ನೀವು ಎಲ್ಲವನ್ನ ಮಾಡ್ತಾ ಸಹಜವಾದ ಜೀವನ ಮಾಡಬಹುದು. ನಿಮಗೆ ಏನೇನು ಮಾಡಬೇಕಂತ ಇದೆಯೋ ಅದೆಲ್ಲವನ್ನ ಮಾಡಬಹುದು. ಆ ಸಾಧ್ಯತೆ ಖಂಡಿತವಾಗಲೂ ಇದೆ. ನಿರಾಶರಾಗಬೇಡಿ, ಬನ್ನಿ ಬದಲಾಯಿಸೋಣ.
ಈಗ ಸದ್ಯಕ್ಕೆ ಒಬ್ರು ಪೇಷಂಟ್ ಮಾತಾಡಿರುವಂತಹ ಒಂದು ಬೈಟ್ ಬರ್ತಾ ಇದೆ. ಅವ್ರಿಗಿದ್ದಂಥ ಆರೋಗ್ಯದ ಸಮಸ್ಯೆಗಳೇನು, ಇನ್ನು ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆಗಳನ್ನ ಪಡೆದುಕೊಂಡ್ಮೇಲೆ ಯಾವ ರೀತಿ ಗುಣಮುಖರಾಗಿದ್ದಾರೆ, ಬನ್ನಿ ಅವ್ರು ಏನ್ ಹೇಳಿದ್ದಾರೆ ನೋಡ್ಕೊಂಡ್ ಬರೋಣ.
I was suffering from asthma for several years. The first attack that I got was around two thousand five. Since then, I went to various doctors, I went to a lot of hospitals, I got an ample amount of medicine, a lot of precautions that I need to take. Inhalers was piece and parcel of my life. Uh, many of them said there was no cure. A few years back, I went to Vedic Treat and Doctor Sanjeev really helped me a lot. With minimal amount of medicine, few techniques that he taught, I really got over that. As of today, I'm good. I don't have to take any medicines.
I don't have to carry my inhalers, and I'm completely out of that. I have not got any asthma attack for last two to three years, and I'm thankful to Vedic Treat and Doctor Sanjeev. Thank you.
ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat.